ಹೊಸಕೋಟೆಯ ಗ್ರಾಮ ಪಂಚಾಯಿತಿ ಮುಂದೆ ರಕ್ತ ದೋಕುಳಿ ಹರಿದಿದೆ. ಹೌದು, ಲಾಂಗು ಮಚ್ಚುಗಳಿಂದ ಕೊಚ್ಚಿ ಸದಸ್ಯನನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಬೈಲ್ ನರಸಾಪುರ ಗ್ರಾಮ ಪಂಚಾಯಿತಿ ಸದಸ್ಯ ಅಪಾಕ್ ಅಮೀರ್ ಕೊಲೆಯಾಗಿರುವ ವ್ಯಕ್ತಿ. ನಂದಗುಡಿ ಹೋಬಳಿಯ ನರಸಾಪುರ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಗ್ರಾಮ ಪಂಚಾಯಿತಿಯ ಕಚೇರಿ ಬಳಿಯೇ ಲಾಂಗು ಮಚ್ಚುಗಳಿಂದ ಕೊಚ್ಚಿ ಸದಸ್ಯನನ್ನ ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ ಹಂತಕರು. ಬೈಲ್ ನರಸಾಪುರ ಗ್ರಾಮ ಪಂಚಾಯಿತಿ ಸದಸ್ಯ ಅಪಾಕ್ ಅಮೀರ್ ಕೊಲೆಯಾಗಿರುವಂತಹ ದುರ್ದೈವಿ. ಎಸ್, ಇವರೇ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಕೊಲೆಯಾಗಿರುವ ವ್ಯಕ್ತಿಯ ಫೋಟೋವನ್ನ ಕೂಡ ನಾವು ಒಂದ್ ಕಡೆ ತೋರಿಸ್ತಾ ಇದ್ದೀವಿ. ಇವರು ಹಾಲಿ ಗ್ರಾಮ ಪಂಚಾಯಿತಿ ಹಾಗೂ ಸದಸ್ಯರಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ರು. 45 ವರ್ಷ ಅಪಾಕ್ ಅಮೀರ್ ಖಾನ್ ಅಂತ ಇವರ ಹೆಸರು. ಮೃತಪಟ್ಟಿರುವಂತಹ ದುರ್ದೈವಿ. ನಿನ್ನೆ ರಾತ್ರಿ ನಡೆದಿರುವಂತಹ ಘಟನೆ ಇದು ಅಂತ ಹೇಳಲಾಗಿದೆ. ಇನ್ನು ರಕ್ತದ ಮಡುವಿನಲ್ಲಿದ್ದ ಈ ವ್ಯಕ್ತಿಯನ್ನ ಸಮೀಪದ MVJ ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯದಲ್ಲೇ ಕೊನೆಯುಸಿರೆಳೆದಿದ್ದಾರೆ. ಫೋನ್ನಲ್ಲಿ ಮಾತನಾಡ್ತಾ ಇದ್ದಾಗ ಇದೇ ಗ್ರಾಮದ ಮೆಹಬೂಬ್ ಮತ್ತು ತನ್ನ ಸ್ನೇಹಿತರೊಡನೆ ಆತ ಬಂದು ಏಕಾಏಕಿ ಹಲ್ಲೆ ಮಾಡಿದ್ದಾನಂತೆ. ಬರ್ಬರವಾಗಿ ಹತ್ಯೆ ಮಾಡಿ ದುಷ್ಕರ್ಮಿಗಳು ತಕ್ಷಣವೇ ಎಸ್ಕೇಪ್ ಆಗಿದ್ದಾರೆ. ಇನ್ನು ಘಟನಾ ಸ್ಥಳಕ್ಕೆ ನಂದಗುಡಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಕೂಡ ನಡೆಸಿದ್ದಾರೆ. ಸದ್ಯ ಮೃತದೇಹವನ್ನ MVJ ಆಸ್ಪತ್ರೆಗೆ ರವಾನಿಸಲಾಗಿದೆ. ಕಾರಣ ಏನು ಈ ಘಟನೆಗೆ? ಈ ಮೆಹಬೂಬ್ ಯಾರು? ಆತನಿಗೂ ಹಾಗೆ ಅಪಾಕ್ ಅಮೀರ್ಗೂ ಏನು ಸಂಬಂಧ? ಯಾಕೆ ಕೊಲೆ ಮಾಡ್ದ, ಏನು ಎತ್ತ ಅನ್ನೋದ್ರ ಕುರಿತಾಗಿ ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗಬೇಕು. ಬಟ್ ರಾಜ್ಯದಲ್ಲಿ ಇತ್ತೀಚೆಗೆ ನಡು ರಸ್ತೆಯಲ್ಲೇ ಹಲ್ಲೆ ಕೊಲೆಗಳಾಗೋಗ್ತಾ ಇದೆ. ಸೊ ಹೀಗಾಗಿ ಕಾನೂನಿನ ಸುವ್ಯವಸ್ಥೆಯ ಕುರಿತಾಗಿ ಪ್ರಶ್ನಿಸುವ ಸಂದರ್ಭಗಳು ಪದೇ ಪದೇ ಉದ್ಭವವಾಗ್ತಾ ಇರುವಂಥದ್ದು. ಬೈಲ್ ನರಸಾಪುರ ಗ್ರಾಮ ಪಂಚಾಯಿತಿ ಸದಸ್ಯ ಅಪಾಕ್ ಅಮೀರ್ ಕೊಲೆಯಾಗಿರುವಂತಹ ದುರ್ದೈವಿ. ಈ ಕುರಿತಾಗಿ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್. ವೆಂಕಟೇಶ್, ಈ ಹತ್ಯೆಗೆ ಕಾರಣ ಏನು ಅಂತ, ಈ ಮೆಹಬೂಬ್ ಯಾರು, ಆತನಿಗೂ ಹಾಗೆ ಕೊಲೆಯಾಗಿರುವ ವ್ಯಕ್ತಿಗೂ ಏನು ಸಂಬಂಧ, ಘಟನೆ ಹಿಂದೆ ನಡೆದಿರುವಂತಹ ವಿಚಾರ ಆದ್ರೂ ಏನು, ಈ ಬಗ್ಗೆ ಓವರ್ ಆಲ್ ಡೀಟೇಲ್ಸ್.
ಮೊದಲು ನಿನ್ನೆ ರಾತ್ರಿ ಅಂದ್ರೆ ಸುಮಾರು 8:30 ಸಮೀಪ ಈ ಘಟನೆ ನಡೆದಿರ್ತಕ್ಕಂಥದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಬೈಲ್ ನರಸಾಪುರದ ಗ್ರಾಮದಲ್ಲಿ. ಅಂದ್ರೆ ಅಮೀರ್ ಖಾನ್ ಮೃತ, ಏನ್ ಅಮೀರ್ ಖಾನ್ ಮೃತಪಟ್ಟಿದ್ದಾನೆ, ಆತ ಸದ್ಯ ಕಾಂಗ್ರೆಸ್ ಮುಖಂಡ ಆಗಿರ್ತಕ್ಕಂಥದ್ದು, ಜೊತೆಲಿ ಹಾಲಿ ಗ್ರಾಮ ಪಂಚಾಯತ್ ಸದಸ್ಯ ಅನ್ಸ್ಕೊಂಡಿರ್ತಕ್ಕಂಥ ವ್ಯಕ್ತಿ. ಆದ್ರೆ ನಿನ್ನೆ ತಡರಾತ್ರಿ ದಿನನಿತ್ಯದ ಎಲ್ಲಾ ಚಟುವಟಿಕೆಗಳನ್ನ ಮುಗಿಸಿ, ಜೊತೆಲಿ ತನ್ನ ಊಟನ ಕೂಡ ಮುಗಿಸಿ ಹತ್ರ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಮುಂದೆ, ಅಂದ್ರೆ ಗ್ರಾಮ ಪಂಚಾಯತಿ ಒಂದು 100 ಮೀಟರ್ ದೂರದಲ್ಲಿ ನಿಂತ್ಕೊಂಡು ಒಂದು ಫೋನ್ ನಲ್ಲಿ ಸಹಜವಾಗಿ ಮಾತಾಡತಕ್ಕಂಥ ಸಂದರ್ಭದಲ್ಲಿ ಅದೇ ಗ್ರಾಮದ ಮೆಹಬೂಬ್ ಮತ್ತೆ ಅವನ ಜೊತೆ ಇರ್ತಕ್ಕಂಥ ಸುಮಾರು ಒಂದು 3ರಿಂದ 4 ಜನ ಹುಡುಗರು ಅಂತ ಹೇಳಿ ಆ ಗ್ರಾಮಸ್ಥರು ಹೇಳ್ತಾ ಇರೋದು ಮೇಲ್ನೋಟಕ್ಕೆ. ಆ ಹುಡುಗರ ತಂಡ ಏನ್ ಮಾಡ್ತಾರೆ, ಏಕಾಏಕಿ ಮಚ್ಚು ಲಾಂಗಳಿಂದ ಬಂದು ನೇರವಾಗಿ ಏನು ಹಲ್ಲೆಯನ್ನ ಮಾಡೋದ್ರ ಮುಖಾಂತರ ಅಲ್ಲೇ ಸ್ಥಳದಲ್ಲಿ ಏನೋ ಮೃತಪಟ್ಟಿರ್ತಕ್ಕಂಥದ್ದು ಅಂತ ಹೇಳಿ ಸ್ಥಳೀಯರು ಹೇಳ್ತಕ್ಕಂಥದ್ದು. ಆದ್ರೂ ಸ್ಥಳೀಯರು ನಾನು ಮಾನವೀಯತೆ ದೃಷ್ಟಿಯಿಂದ ಸ್ಥಳೀಯವಾಗಿರ್ತಕ್ಕಂಥ ಅಂದ್ರೆ MEJ hospital ಬಳಿ ಕರ್ಕೊಂಡು ಹೋಗುವಂತ ಪ್ರಯತ್ನ ಮಾಡೋದು ಸಹ ಆ ಮಾರ್ಗ ಮಧ್ಯದಲ್ಲಿ ಕೊನೆಯುಸಿರನ್ನು ಸಹ ಹೇಳಿರ್ತಕ್ಕಂಥದ್ದು. ಆದ್ರೆ ಅಲ್ಲಿ ಇರ್ತಕ್ಕಂಥ ವಾಸ್ತವ ಏನಂತ ಹೇಳಿದ್ರೆ ಹಳೆ ದ್ವೇಷದಿಂದಲೇ ಇದು ಮಾಡಿದ್ದಾರೆ. ಯಾವುದೇ ಸದ್ಯಕ್ಕೆ ಇದು ರಾಜಕೀಯವಾಗಿ ಪ್ರೇರೇಪಿತವಾಗಿ ಯಾವುದೂ ಆಗಿಲ್ಲ. ಜೊತೆಲಿ ಇರ್ತಕ್ಕಂಥ ಸಾಮಾಜಿಕ ಕುಟುಂಬ ಕಲಗಳು ಸದ್ಯಕ್ಕೆ ಏನಿಲ್ಲ. ಒಳ್ಳೆ ವ್ಯಕ್ತಿ ಆದ್ರಿಂದ ಅಲ್ಲಿ ಇರ್ತಕ್ಕಂಥ ಕೆಲವು ಏನು ಕಿಡಿಗೇಡಿ ಈ ರೀತಿ ಕೃತ್ಯ ಮಾಡಿರ್ತಕ್ಕಂಥದ್ದು ಅಂತ ಹೇಳಿ ಹೇಳ್ತಿದ್ದಾರೆ. ಆದ್ರೆ ಸದ್ಯ ಈಗ ಊರಲ್ಲಿ ಒಂದಷ್ಟು ಬಿಗಿ ವಾತಾವರಣ ಆಗಿದ್ದು, ಸದ್ಯ ಪೊಲೀಸ್ ಅಂದ್ರೆ ನಂದಗುಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರ್ತಕ್ಕಂಥ ಪೊಲೀಸ್ ತಂಡ ಊರಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆ ಆಗ್ಬಾರ್ದು ಅಂತ ಹೇಳಿ ಬಿಗಿ ಬಂದೋಬಸ್ತನ್ನ ಏರ್ಪಡೆ ಮಾಡಿದೆ Madhu.
Yes, thank you Venkatesh ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.